Hi friends, good morning, welcome back to my YouTube channel N P T ಕನ್ Kannada Vlogs. ನಾನು ಪ್ರಿಯಾ ಅಂತೇಳಿ. ಬನ್ನಿ, ಪ್ರಯಾಗ್ರಾಜಿನ ವೀಡಿಯೋನ ಮತ್ತೆ ಮುಂದುವರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾವು ಬಂದು ಭಟ್ರ ಮನೆ ಅಥವಾ ಉತ್ತರಾದಿ ಮಠಕ್ಕೆ ಬಂದು ಬಂದಿದ್ದೀವಿ, ನೋಡ್ತಾ ಇರ್ಬೋದು ನೀವು. ಎಲ್ಲರೂ ಈಗ ಬಂದ ನಂತರ ಇಲ್ಲೆಲ್ಲ ಸ್ವಲ್ಪ ಪೂಜೆ ಅದೆಲ್ಲ ಇದೆ ನೋಡಿ. ಏನು ಪೂಜೆ ಅಂತಂದರೆ ವೇಣಿದಾನ ಈ ರೀತಿಯಾಗಿ ಇರುತ್ತಾ. ಅಂದ್ರೇನು ಕಪಲ್ಸ್ ಅಂದರೆ ಜೋಡಿಯಾಗಿ ಗಂಡ ಹೆಂಡ್ತಿ ಏನು ಜೋಡಿಯಾಗಿ ಬಂದಿರ್ತಾರಲ್ಲ, ಅವರು ವೇಣಿದಾನ ಅಂಥೇಳಿ ಮಾಡ್ತಾರೆ ನೋಡಿ. ಹಾಗಾಗಿ ಮ ಒಂದು ಸರಿ ಮಾಡಿದರೆ ಆಗುತ್ತಂತ. ಹಾಗಾಗಿ ಫಸ್ಟ್ ಟೈಮ್ ಯಾರು ಮಾಡಿಸ್ತಾ ಇರ್ತಾರೆ ವೇಣಿದಾನನ, ಅವರಿಗೆ ಅಲೋ ಇರುತ್ತೆ ನೋಡಿ ಇಲ್ಲಿ ಮಾಡಲಿಕ್ಕಾಗಿ, ಪ್ರಯಾಗ್ರಾಜ್ನಲ್ಲಿ ವೇಣಿದಾನ ಮಾಡಲಿಕ್ಕಾಗಿ. ಈಗ ಮೂರು ಜೋಡಿಗಳು ರೆಡಿಯಾಗಿ ಬಂದಿದ್ದಾರೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಪೂಜಾ ಸಾಮಾನು ಅದೆಲ್ಲ ತೊಗೊಂಡು ಬಂದಿದ್ದಾರೆ. ಹಾಗೆ ಭಟ್ರ ಮನೇಲಿ ಕೂಡ ಸ್ವಲ್ಪ ಅವರೆಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಪೂಜೆಕ್ಕಾಗಿ. ಮರದ ಬಾಗಣ ಅದೆಲ್ಲ ಕೂಡ ನಾವು ಸ್ವಲ್ಪ ತೊಗೊಂಡು ಬಂದಿದ್ದೀವಿ. ಅದಾದ ನಂತರ ನದಿಗೆ ಕೂಡ ಹೋಗ್ತೀವಿ ನೋಡಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಬನ್ನಿ, ನಾವೇನು ಮಠಕ್ಕೆ ಬಂದ್ವಲ್ಲ, ಅಲ್ಲಿ ಕೂಡ ಆಂಜನೇಯ ದೇವಸ್ಥಾನ ಕೂಡ ಇತ್ತು ನೋಡಿ. ಒಳಗಡೆ ಒಳಗಡೆ ನೋಡ್ತಾ ಇರ್ಬೋದು, ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ರು ಅವ್ರು ಆಲ್ರೆಡಿ. ನಾವು ಬರೋದೇ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಈಗ ಪೂಜೆ ಕೂಡ ಇನ್ನೂ ಸ್ವಲ್ಪದ್ರಲ್ಲೇ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಮೂರು ಜೊತೆ ಮೂರು ಜೋಡಿಗಳಾಗಿ ವೇಣಿದಾನ ಮಾಡಲಿಕ್ಕಾಗಿ ಈಗ ರೆಡಿ ಮಾಡಿಟ್ಟಿದ್ರು ಭಟ್ರ ಮನೆಯಲ್ಲಿ. ಈಗ ಕುತ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಬನ್ನಿ ಫ್ರೆಂಡ್ಸ್, ವೀಡಿಯೋನ ಕಂಟಿನ್ಯೂ ಆಗಿ ವಾಚ್ ಮಾಡಿ ಅಂತ ಕೇಳ್ತೀನಿ. ಇವತ್ತು ಸ್ವಲ್ಪ ವೀಡಿಯೋ ಲೆಂತಿ ಆಗುತ್ತಂತಲೇ ಹೇಳ್ಬೋದು, ಯಾಕಂದರೆ ಶಾರ್ಟಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೆ ಈ ವಿಡಿಯೋನ. ಸ್ವಲ್ಪ ಏನು ವೇಣಿದಾನ ಅದೆಲ್ಲ ಆದ ನಂತರ ನದಿಗೆ ಹೋಗಿ ನಂತರ ಅಲ್ಲಿ ನಾವೆಲ್ಲ ಬಾಗಣ ಅದೆಲ್ಲ ಕೊಟ್ಟು ನದಿಗೆ ನಂತರ ಸ್ನಾನ ಅದೆಲ್ಲ ಮಾಡ್ತೀವಲ್ಲ. ಈ ವಿಡಿಯೋ ಅರ್ಧ ಮತ್ತು ನಾಳೆ ಬಿಡೋ ವಿಡಿಯೋದಲ್ಲಿ ಅರ್ಧ ಅರ್ಧ ಆಗುತ್ತೆ ಅಂತ ಹೇಳಿಬಿಟ್ಟು ಇವತ್ತೊಂದು ಸ್ವಲ್ಪ ಲೆಂತಿ ವಿಡಿಯೋನ ಬಿಡ್ತೀನಿ ಅಂತಲೇ ಹೇಳ್ಬೋದು. ಹಾಗೆ ಫೋಟೋ ವೀಡಿಯೋ ಕೂಡ ಅಲೋ ಇತ್ತು ನೋಡಿ, ನೋಡ್ತಾ ಇರ್ಬೋದು. ನಾನು ಫೋಟೋ ವೀಡಿಯೋ ಕೂಡ ಮಾಡ್ಕೋತಾ ಇದ್ದೆ. ಹಾಗೆ ಭಟ್ರು ಕೂಡ ನೀವು ವೀಡಿಯೋ ಕಂಪಲ್ಸರಿಗೆ ಮಾಡ್ಕೊಳ್ಳೇಬೇಕು, ಯಾಕಂದರೆ ನದಿಗೆ ಹೋದ್ಮೇಲೆ ಏನೇನು ಮಾಡ್ಬೇಕು ಅನ್ನೋದು ಕೂಡ ನಾನು ಇಲ್ಲೇ ಹೇಳ್ತೀನಿ. ಯಾಕಂದರೆ ನಾನು ನದಿ ಕಡೆ ಬರೋದಿಲ್ಲ, ಹಾಗಾಗಿ ನೀವು ವಿಡಿಯೋ ಮಾಡಿಕೊಂಡು ಏನಾದರೂ ನೆನಪಿಲ್ಲ ಅಂದರೆ ವಿಡಿಯೋ ನೋಡಿಕೊಂಡು ನೀವು ಆ ರೀತಿ ನಾ ಹೇಳ್ಕೊಟ್ಟಾಗೆ ನೀವು ಅಲ್ಲಿ ಮಾಡಬೇಕಂತಲೂ ಹೇಳಿದ್ರು ನೋಡಿ. ಇದೆಲ್ಲ ಬಾಗಣ ಬಂದು ಭಟ್ರ ಮನೆಯಲ್ಲೇ ರೆಡಿ ಮಾಡಿದ್ರು ಅವರು. ನಾವು ಕೂಡ ಮನೆಯಿಂದ ಒಂದು ಸ್ವಲ್ಪ ಬಾಗಣ ತಂದಿದ್ದು ಕೂಡ ಇತ್ತು. ಪ್ರತಿಯೊಂದು ಕೂಡ ಅವರು ತುಂಬ ಚೆನ್ನಾಗಿ, ಕನ್ನಡ ಸ್ಪಷ್ಟ ಬಂದಿಲ್ಲ ಅಂದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ಎಲ್ಲ ಹೇಳ್ಕೊಟ್ರು ನೋಡಿ ಕನ್ನಡದಲ್ಲಿನೇ ಅವ್ರು ನಮ್ಗೆ.
ಒಂದು ಕೆಲಸ ಮಾಡ್ರಿ ಗಂಡಸರು, ನೀವು ಫ್ರೆಶ್ ನೀರು ತಗೊಂಡ್ರಿ, ಬೇರೆ ನೀರು ಆಚೆ ನೀರು ಬೇಡ.
ನಮ್ಮ ಕನ್ನಡ ವೀಕ್ ಇದೆ, ಸರಿ ಇಲ್ಲ, ಆ, ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು.
ಅಡ್ಜಸ್ಟ್ ಹೌದು.
ಗಂಡಸರು ಅಕ್ಷತೆ ನೀರು ತಗೊಂಡಿದ್ದ, ಹೆಂಗಸರು ಯಜಮಾನ್ ಕೈ ಟಚ್ ಮಾಡಬೇಕು. ಜಸ್ಟ್ ಕೈ
ಹ್ಮ್.
ಗೋವಿಂದ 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 ವಿಷ್ಣು ರಾಜ್ಞಾ ದ್ವಿತೀಪದೇ ವಿಷ್ಣುಪದೇ ಶ್ರೀ ಶ್ವೇತವಾರಾಹ ಕಲ್ಪೆ ವೈವಸ್ವಂತರೆ ಅಷ್ಟಾವಿಂಶೋತ್ತಮಯುಗೆ ಕಲಿಯುಗೆ ಕಲಿಪ್ರಥಮ ಚರಣೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ ಮೇರೋः ದಕ್ಷಿणे ಪಾರ್ಶ್ವೆ ವಿಂಧ್ಯस्य उत्तरे आर्यावर्तावत ब्रह्मावर्ते प्रदेशे श्री विष्णु प्रजापति क्षेत्रे षट्कुल नदी अंतर्वेद्याः भागीरथ्याः पश्चिमे तीरे कालिन्द्याः उत्तरे तीरे श्री वटस्य पूर्वदिग्भागे विक्रमशके बौद्धावतारे अस्मिन् भारस्पतमानेन प्रभवादिषष्टिसंवत्सराणां विश्वावसुनाम संवत्सरे सूर्य उत्तरायणे वर्षा ऋतौ आषाढमासे शुक्लपक्षे चतुर्थी उपरि पञ्चम्यां शुभपुण्यतिथौ भानुवासरे निकटाय शुभपुण्यतिथौ ममात्मना श्रुति स्मृतिपुराणोक्तफलप्राप्त्यर्थं श्री परमेश्वर तृप्त्यर्थ ಅಹಂ ನಾಮಧೇಯಸ್ಯ ನಾಮ್ನ್ಯಾ ನಾಮ್ನಿ ನಿಮ್ಮ ನಿಮ್ಮ ಹೆಸರು ಗೋತ್ರ ಗಂಡಸರು ಹೆಂಗಸರು ಪ್ಲಸ್ ನಕ್ಷತ್ರ ರಾಶಿ. ಗಂಡ ಗಂಡಸರು ನೀವು ಹೇಳಬೇಕು, ಮಮ ಅಸ್ಯಾಹ ಭಾರ್ಯಾಃ ಧರ್ಮಪತ್ನ್ಯ ಅಖಂಡಿತ ಸೌಭಾಗ್ಯಾದಿ ಅಭಿವೃದ್ಧ್ಯರ್ಥಂ ಪುತ್ರ ಪೌತ್ರ ಧನಧಾನ್ಯ ಸಮೃದ್ಧ್ಯರ್ಥಂ ಅಸ್ಮಿನ್ ತೀರ್ಥರಾಜೆ ಪ್ರಯಾಗೆ ಮಹಾಕ್ಷೇತ್ರೆ ಸಿತಾಸಿತ ಸಂಗಮೆ ತ್ರಿವೇಣ್ಯಾಂ ಶುಭಕರ್ಮ ಗಣಪತಿ ಪೂಜನ ಪಂಚವಾಕ್ಯೈ ಪುಣ್ಯವಾಚನ ಪತ್ನ್ಯಾ ಸಹ ವೇಣಿದಾನ ಕರ್ಮ ಕರಿಷ್ಯೆ.
ಮಮ ಅಸ್ಯಾಃ ಭಾರ್ಯ ಧರ್ಮಪತ್ನಿ ಅಖಂಡಿತ ಸೌಭಾಗ್ಯ ಅಭಿವೃದ್ಧ್ಯರ್ಥಂ ಪುತ್ರ ಪೌತ್ರ ಧನಧಾನ್ಯ ಸಮೃದ್ಧ್ಯರ್ಥಂ ಅಸ್ಮಿನ್ ತೀರ್ಥರಾಜೆ ಪ್ರಯಾಗೆ ಮಹಾಕ್ಷೇತ್ರೆ ಸಿತಾಸಿತ ಸಂಗಮೆ ತ್ರಿವೇಣ್ಯಾಂ ಶುಭಕರ್ಮ ಗಣಪತಿ ಪೂಜನ ಪಂಚವಾಕ್ಯೈಃ ಪುಣ್ಯವಾಚನ ಪತ್ನ್ಯಾ ಸಹ ವೇಣಿದಾನ ಕರ್ಮ ಕರಿಷ್ಯೆ.
ಅದ್ರಾಗ ಮಹಾಗಣಪತಿ ಪೂಜೆ ಕರಿಷ್ಯೆ. ಗಂಡಸರು ನೀವು ನೋಡಬೇಕು, ಅಲ್ಲಿ ಮಧ್ಯದಲ್ಲಿ ಅಕ್ಕಿ ಮೇಲೆ ಅಡಕೆ ಅದ ಗಣಪತಿ ಇದೆ ಮಿಡಿಲ್.
ಗಣಪತಿ.
ಇವಾಗ ನೀವು ಗಣಪತಿ ಧ್ಯಾನ ಸ್ಮರಣ ಮಾಡ್ತಾ ಮಾಡ್ತಾ ಒಂದು ಎರಡು ಸತಿ ಅಕ್ಷತೆ ಹಾಕಬೇಕು ಗಂಡಸರು ನೀವು. ಓಂ ಗಣಾನಾಂ ತ್ವಾ ಗಣಪತಿ ಮಹಾಮಹೇ ಕವಿ ಕವಿನಾಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಾಂ ಸಾಧನಂ ವೃದ್ಧಿ ವೃದ್ಧಿ ಸತಂ ಮಹಾಗಣಪತಿ ಆವಾಹಯಾಮಿ. ಗಂಡಸರು ನೀವು ಪುನಃ ಒಂದು ಕೆಲಸ ಚೇಂಜ್ ಮಾಡ್ತಾರೆ ಎಲ್ಲರೂ ಜನ ಆಲ್ ಕ್ಲಿಯರ್.
ಇಲ್ಲ, ಇದೆ.
ನೆಕ್ಸ್ಟ್ ಇಲ್ಲಿ ನೀವು ಮನೆಯಲ್ಲಿ ಸ್ಮಾಲ್ ಬಾಗಣ ತಂದಿದ್ದ ಅದ ಏನ್ ಬಾಗಣ ತಂದಿದ್ದ ಅದ ಮನೆ ತ್ರಿವೇಣಿ ಸಂಗಮ್ ತಕೊಂಡು ಹೋಗ್ತಾರೆ, ಅದ ಬಾಗಣ ತಕೊಂಡು ಹೋಗ್ಬೇಕು.
ತಂದಿದ್ದೇವೆ. ಹಾ.
ನಾವು ನಿಮ್ಗೆ ಏನ್ ಬಾಗಣ ಕೊಟ್ಟಿದ್ದ ಇದ ಬಾಗಣ ತಕೊಂಡು ಹೋಗ್ಬೇಕು.
ಹಾ. ಹಾ.
ಪುನಃ ನೋಡಬೇಕು, ಈ ಬಾಗಣ ಪಕ್ಕದಲ್ಲಿ ಸೈಡ್ದಲ್ಲಿ ಏನೇನು ಸಾಹಿತ್ಯ ಇದೆ ಇಲ್ಲಿ ನೋಡಬೇಕು. ಅಲ್ಲಿ ಗಂಧ ಇದೆ, ಅಕ್ಷತ ಇದೆ, ಬೆಲ್ಲ ಇದೆ, ಅರ್ಶಿನ ಕುಂಕುಮ ಇದೆ, ಪುಷ್ಪ ಇದೆ, ಕತ್ರಿ ಎಲೆ ಅಡಿಕೆ ಇದೆ, ಆಲ್ ಸಾಹಿತ್ಯ ಎಷ್ಟು ಕಡೆಗೆ ಇದೆ ಡೌನ್ ಸೈಡ್ದಲ್ಲಿ ಸಂಪೂರ್ಣ ಸಾಹಿತ್ಯ ಪೊಟ್ಣ ಉಟ್ಣ ಏನಿದೆ ಎಲೆ ಅಡಿಕೆ ಕತ್ರಿ ಉತ್ರಿ ಆಲ್ ಬಾಗಣದಲ್ಲಿ ಬೇಕು. ಬಾಗಣ ಕಡೆಗೆ ಒಂದು ಬಾಗಣ ಇಟ್ಟಿದ್ದ ಜಸ್ಟ್ ಕವರ್ ಮಾಡಬೇಕು. ಈ ಬಾಗಣ ಎಕ್ಸ್ಟ್ರಾ ಬೈರಾಜ್ ಪಂಚೆ ಇದೆ, ಪಂಚೆದಲ್ಲಿ ಕಟ್ಕೊಂಡು ಈ ಬಾಗಣ ತ್ರಿವೇಣಿ ಸಂಗಮ್ ತಗೊಂಡು ಹೋಗಬೇಕು. ಪ್ಲಸ್ ನೀವು ಏನು ಬಾಗಣ ತಂದಿದ್ದ ಅದ ತಗೊಂಡು ಹೋಗಬೇಕು. ನೆಕ್ಸ್ಟ್ ಉದ್ಧರಣಿ ಪಂಚಪಾತ್ರ ನಾವು ನಿಮಗೆ ಕೊಟ್ಟಿದ್ದ ನಮ್ಮ ಪಾತ್ರ ಸಾಹಿತ್ಯ ಕೊಡಬೇಕು. ನಿಮ್ಮ ಪಾತ್ರ ಇದೆ, ನಿಮ್ಮ ಪಾತ್ರ ನೀವು ಸಾಮಾನದಲ್ಲಿ ಇಡಬೇಕು. ಯಾಕೆ ಅಲ್ಲಿ ಆಚಮನ್ ಇಚ್ಮನ್ ಏನಿಲ್ಲ. ಈ ಬಾಗ್ನ ತಗೊಂಡು ಹೋಗಿ ಎಕ್ಸ್ಟ್ರಾ ಬಟ್ಟೆ ಬಟ್ಟೆ ತಗೊಂಡು ಹೋಗ್ಲಿಕ್ಕೆ ಅವಶ್ಯಕತೆ ಇಲ್ಲ. ಡೌನ್ ಸೈಡ್ನಲ್ಲಿ ಬೋಟ್ ಮ್ಯಾನ್ ಆಟೋ ಎಲ್ಲರೂ ವೇಟ್ ಮಾಡ್ತಾರೆ. ಅವ್ರು ನಿಮಗೆ ತ್ರಿವೇಣಿ ಸಂಗಮ್ ಹತ್ರ ಯಮುನಾ ತನಕ ಅಲ್ಲಿ ತಗೊಂಡು ಹೋಗ್ತಾರೆ. ಅಲ್ಲಿ ದೋಣಿ ವ್ಯವಸ್ಥೆ ಮಾಡಿ ಇಟ್ಟಿದ್ದ. ಅವ್ರು ಹೇಳ್ತಾರೆ ಮೂರು ಪೇರ್ ದೋಣಿ ಮೇಲೆ ಎಲ್ಲಿ ಕೊಡಬೇಕು, ಹೆಂಗೆ ಕೊಡಬೇಕು ಅವ್ರು ಹೇಳ್ತಾರೆ. ನೀವು ಜೋಡಿ ಜೋಡಿ ಅಲ್ಲಿ ಕೂಡ್ರಿ, ಬಾಕಿ ಜನಕ್ಕೆ ಅವ್ರು ವ್ಯವಸ್ಥೆ ಮಾಡ್ತಾರೆ. ದೋಣಿ ಮೇಲೆ ಕೂಡ್ರಿ ಅಮ್ಮ, ದೋಣಿ ಮೇಲೆ ಕೂಡ್ರಿ. ಫಸ್ಟ್ ಈ ಬಾಗಣ ಓಪನ್ ಮಾಡಿರಿ. ನಾವು ನಿಮಗೆ ಏನು ಕೊಟ್ಟಿದ್ದ ಬಾಗಣ ಓಪನ್ ಮಾಡಿರಿ. ಕತ್ರಿ ಎಲೆ ಅಡಿಕೆ ಸೆಪ್ರೇಟ್ ಕಡೆಗೆ ಅಲ್ಲಿ ಇಡಬೇಕು ಬೋಟ್ ಮೇಲೆ. ಇಲ್ಲಿ ಜಡೆ ಆಯಿತು, ಇಲ್ಲಿ ಅರ್ಶಿಣ ಕುಂಕುಮ ಆಯಿತು, ಇಲ್ಲಿ ಸಂಕಲ್ಪ ಆಯಿತು, ಅಲ್ಲಿ ಏನು ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ. ಜಸ್ಟ್ ಕೂಡ್ರಿ, ಓಪನ್ ಮಾಡಿರಿ. ಕತ್ರಿ ಎಲೆ ಅಡಿಕೆ ಕಡೆಗೆ ಇಡಬೇಕು. ಯಾವಾಗ ಬೋಟ್ ಬಂದು ನಿಮಗೆ ತ್ರಿವೇಣಿ ಸಂಗಮ್ ತಗೊಂಡು ಹೋಗ್ತಾರೆ, ಸ್ವಲ್ಪ ಟೈಮ್ ಇದೆ, ಟೆನ್ ಟ್ವೆಂಟಿ ಮಿನಿಟ್ಸ್ ಟೈಮ್ ಇದೆ. ಹೆಂಗಸರು ನೀವು ಈ ಕತ್ರಿ ನಿಮ್ಮ ಯಜಮಾನ್ ಕೈನಲ್ಲಿ ಕೊಡಬೇಕು, ಎಲ್ಲಿ ದೋಣಿ ಮೇಲೆ. ಗಂಡಸರು ಕತ್ ಕತ್ರಿ ನೀವು ತಗೊಂಡ್ರಿ, ಕತ್ರಿ ಕಡೆಗೆ ಎಲೆ ಅಡಿಕೆ ಇದೆ, ಇದು ಎಲೆ ಅಡಿಕೆ ಹೆಂಗಸರು ನಿಮ್ಮ ಕೈದಲ್ಲಿ ಹೆಂಗೆ ಬೇಕು. ನೀವು ಕುಲದೇವತಾ, ಗಂಡಸರು ಕುಲದೇವತಾ, ಇಷ್ಟ ದೇವತಾ ಸ್ಮರಣ ಪ್ಲಸ್ ತ್ರಿವೇಣಿ ಸಂಗಮ್ ನೋಡ್ತಾ ನೋಡ್ತಾ ಕೂದಲು ಸ್ವಲ್ಪ ಕೆಳಗಿನ ಮೇಲೆ ತ್ರೀ ಇಂಚ್ ಮೇಲೆ, ಕೆಳಗಿನ ತ್ರೀ ಇಂಚ್ ಮೇಲೆ, ಮೇಲಿನ ವಿಡಿಯೋ ಮೇಲಿನ ತ್ರೀ ಇಂಚ್ ಕೆಳಗೆ ಬೇಡ,
ಹ್ಮ್.
ಇಲ್ಲ ಪೂರ್ತಿ ಕೂದಲು ಆಯಿತು, ಸಂಪೂರ್ಣ ಪಾಪ ರಾಶಿ ದೂರ ಮಾಡಿದ. ಇದಕ್ಕೋಸ್ಕರ ಕೆಳಗಿನ ಸ್ವಲ್ಪ ಸಾರಿ
ಮೂರು ಇಂಚ್.
ಕಟ್ ನಂತರ ಈ ಕೂದಲು ವಾಪಸ್ ಅವ್ರ ಕೈನಲ್ಲಿ ಎಲೆ ಅಡಿಕೆ ಮೇಲೆ ಹಾಕಬೇಕು. ಅಮ್ಮ ಯಜಮಾನ್ ಕೂದಲು ನಿಮ್ಮ ಕೈನಲ್ಲಿ ಕೊಡ್ತಾರೆ, ಹಾಕ್ತಾರೆ. ನೀವು ಪುನಃ ಸ್ವಲ್ಪ ಅರ್ಶಿನ ಕುಂಕುಮ ಹಾಕಬೇಕು. ಇಷ್ಟೇ ಕೆಲಸ ನಾವು ಅಲ್ಲಿ ಹೇಳಿದ, ವಿಶೇಷ ಏನು ಹೇಳಿಲ್ಲ, ವಿಡಿಯೋ ರಿಪೀಟ್ ಮಾಡಬೇಕು. ಇಷ್ಟೇ ಮಾಡ್ತಾ ಮಾಡ್ತಾ ತ್ರಿವೇಣಿ ಸಂಗಮ್ ಬಂದಿದ್ದ ಬೋಟ್ ಮೇಲೆ ಹೇಳ್ತಾರೆ, ಸಂಗಮ್ ಇಲ್ಲಿ ಬಂದಿದ್ದ, ಇಲ್ಲಿ ಸ್ನಾನ ಮಾಡಬೇಕು. ತೋ ಹೆಂಗಸರು ನೀವು ಸ್ನಾನ ಮುಂಚೆ ಈ ಕೂದಲು ಎಲೆ ಅಡಿಕೆ ಫಸ್ಟ್ ತ್ರಿವೇಣಿ ಸಂಗಮದಲ್ಲಿ ಹಾಕಬೇಕು ಸ್ನಾನ ಮುಂಚೆ. ನಂತರ ನಿಮ್ಮ ನಿಮ್ಮ ಹಾರ ಇದೆ, ಹೂ ಹಾರ, ಇದು ವಿಸರ್ಜನೆ ಮಾಡಬೇಕು. ಜೋಡಿ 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 ಅಲ್ಲಿ ಸ್ನಾನ ಮಾಡಬೇಕು. ಬಾಕಿ ಎಲ್ಲ ಜನ ಸ್ನಾನ ಮಾಡಬೇಕು. ಸ್ನಾನ ಸಮಯದಲ್ಲಿ ಅಮ್ಮ ಫುಲ್ ಸ್ನಾನ ಮಾಡಬೇಕು, ಎಲ್ಲ ಜನ ಫುಲ್ ಸ್ನಾನ ಮಾಡಿ. ಯಾಕೆ ದೊಡ್ಡ ಕ್ಷೇತ್ರ ಇದೆ, ದೊಡ್ಡ ಸ್ನಾನ ಇದೆ, ಪ್ಲಸ್ ನೀವು ಕೂದಲು ಕಟ್ ಮಾಡಿದ, ಸೊ ಇದಕ್ಕೋಸ್ಕರ ಪೂರ್ತಿ ಸ್ನಾನ ಮಾಡಬೇಕು. ಸ್ನಾನ ಮಾಡಲಿ ನಂತರ ಅಲ್ಲಿ ವಸ್ತ್ರ ವಿಸ್ತ್ರ ಚೇಂಜ್ ಜಾಗ ಆಗ ಇಲ್ಲ, ನೀವು ತಗೊಂಡು ಹೋಗ್ತಾರೆ, ತಗೊಂಡು ಹೋಗಬೇಕು. ಅಲ್ಲಿ ಸ್ನಾನ ನಂತರ ಒದ್ದೆದಲ್ಲಿ ನೀವು ನಿಮ್ಮ ನಿಮ್ಮ ಜಾಗದಲ್ಲಿ ಪುನಃ ಬರ್ರಿ, ಕೂಡ್ರಿ. ಈ ಬಾಗಣದಲ್ಲಿ ಅರ್ಶಿನ ಕುಂಕುಮ ಅಕ್ಷದ ಹೂವು ಗಂಧ ಬೆಲ್ಲ ಎಲ್ಲರೂ ಸಾಹಿತ್ಯ ಇದೆ. ಸ್ನಾನ ನಂತರ ಹೆಂಗಸರು ನೀವು ತ್ರಿವೇಣಿ ಪೂಜಾ ಮಾಡ್ರಿ. ಆಚೆ ನಾವು ಏನು ಮಾಡಬೇಕು? ಅರೆ ಸ್ವಲ್ಪ ಗಂಧ, ಅಕ್ಷತ, ಅರ್ಶನ, ಕುಂಕುಮ ಸ್ವಲ್ಪ ಸ್ವಲ್ಪ ನದಿ ಮೇಲೆ ಹಾಕ್ರಿ. ಬೆಲ್ಲ ಇದೆ, ಬೆಲ್ಲ ಏನು ಕೆಲಸ ಇಲ್ಲ, ಪೂರ್ತಿ ಹಾಕಬೇಕು. ಒಂದು ಎರಡು ಪುಷ್ಪ ಇದೆ, ಏನು ಪುಷ್ಪ ಅವಶ್ಯಕತೆ ಇಲ್ಲ, ಪುಷ್ಪ ಹಾಕಬೇಕು, ಬೆಲ್ಲ ಹಾಕಬೇಕು. ಬಾಕಿ ಅರ್ಶನ ಕುಂಕುಮ ಸ್ವಲ್ಪ ಸ್ವಲ್ಪ ಹಾಕಬೇಕು. ನೀವು ಮನೆಯಲ್ಲಿ ಬಾಗಣ ತಂದಿದ್ದ ಈ ಬಾಗಣ ನದಿ ಮೇಲೆ ಹಾಕಬೇಕು, ನೋಟ್ ಮಾಡಬೇಕು. ನೀವು ಮನೆಯಲ್ಲಿ ತಂದಿದ್ದ ನದಿದಲ್ಲಿ ಹಾಕ್ತಾರೆ, ನದಿ ಮೇಲೆ ಹಾಕಬೇಕು. ನಾವು ನಿಮಗೆ ಬಾಗಣ ಏನು ಕೊಟ್ಟಿದ್ದ ಈ ಮೂರು ಸತಿ ನದಿಗೆ ತೋರಿಸು, ಜಸ್ಟ್ ಶೋ ಮಾಡಬೇಕು. ಪುನಃ ಈ ಆ್ಯಸ್ it is ವಾಪಸ್ ತಗೊಂಡು ಬರ್ರಿ. ಕತ್ರಿ ಬಾಗಣ ಈ ತಗೊಂಡು ವಾಪಸ್ ಬರ್ರಿ. ನೀವು ಡ್ರೆಸ್ ಚೇಂಜ್ ಮಾಡಿರಿ. ನಾವು ಬ್ಯಾಕ್ ಸೈಡ್ದಲ್ಲಿ ನಿಮಗೆ ರೂಮ್ ಕೊಟ್ಟಿದೆ, ರೂಮ್ ಎಲ್ಲರೂ ಜನ ಡ್ರೆಸ್ ಚೇಂಜ್ ಮಾಡ್ತಾರೆ, ಅಲ್ಲಿ ಚೇಂಜ್ ಮಾಡಬೇಕು. ಚೇಂಜ್ ಮಾಡಲೇ ನಂತರ ಪ್ರಯಾಗ್ ಕ್ಷೇತ್ರದಲ್ಲಿ ಒದ್ದೆ ಬತ್ತೆ ಬಟ್ಟೆ ಭಾಳ ಲೇಡೀಸ್ ದಾನ ಮಾಡ್ತಾರೆ, ಸಚೈಲ್ ವಸ್ತ್ರ. ಭಾಳ ಲೇಡೀಸ್ ಏನು ಹೇಳ್ತಾರೆ, ಆಚಾರ ನಾವು ಮನೆಯಲ್ಲಿ ಸೀರೆ ದೋತರ ತಂದಿದ್ದ ಅದ ಏನು ಮಾಡಬೇಕು? ಎರಡು ಆಪ್ಷನ್ ಇದೆ. ಇನ್ನೂ ಥರ್ಡ್ ಆಪ್ಷನ್ ಇದೆ. ಭಾಳ ಲೇಡೀಸ್ ಹೇಳ್ತಾರೆ, ಆಚಾರ ನಾವು ಪ್ಲೇನ್ದಲ್ಲಿ ಬಂದಿದ್ದ, ನಮ್ಮ ಹತ್ರ ಎಕ್ಸ್ಟ್ರಾ ಬಟ್ಟೆ ಇಲ್ಲ, ಎಕ್ಸ್ ವೈ ಝೆಡ್, ನಾವು ಏನು ಮಾಡಬೇಕು? ನೀವು ಒದ್ದೆ ಬಟ್ಟೆ ಕೊಡ್ತಾ ಫಸ್ಟ್ ನೀವು ಇಲ್ಲಿ ಬರಬೇಕು, ಪೂಜಾ ವೂಜಾ ಮಾಡಿರಿ, ಸ್ನಾನ ಮಾಡಿರಿ, ಇಲ್ಲಿ ವಾಪಸ್ ಬರ್ರಿ, ಡ್ರೆಸ್ ಚೇಂಜ್ ಮಾಡಿರಿ. ಚೇಂಜ್ ಮಾಡಿದ ನಂತರ ಒದ್ದೆ ಬಟ್ಟೆ ಕೊಡ್ತಾರೆ ಅಥವಾ ನವೀನ್ ಸೀರೆ ಕೊಡ್ತಾರೆ. ಈ ಬಾಗಣ ತಗೊಂಡು ಇಲ್ಲಿ ಬರ್ರಿ. ಹೆಂಗಸರು ನೀವು ಇಲ್ಲಿ ಬರಬೇಕು. ನಮ್ಮ ಹೆಂಡತಿ ಇಲ್ಲಿ ಬರ್ತಾರೆ, ಅವ್ರಿಗೆ ಅರ್ಶಿನ ಕುಂಕುಮ ಹಚ್ಚಬೇಕು. ಈ ಬಾಗಣ ಅವ್ರ ಕೈನಲ್ಲಿ ಕೊಡಬೇಕು. ಬಟ್ಟೆ ನವೀನ್ ಇದೆ, ಬಾಗಣೆ ಮೇಲೆ ಇಡಬೇಕು. ಏನಿಲ್ಲ ದಕ್ಷಿಣೆ ಇಡಬೇಕು. ಒದ್ದೆ ಬಟ್ಟೆ ಕೊಡ್ತಾರೆ, ಇಲ್ಲಿ ಔಟ್ ಸೈಡ್ ಇಲ್ಲಿ ಈ ಕಡೆ ಹಾಕಬೇಕು. तीनों ಆಪ್ಷನ್ मैंने आपको बता दिया है. ಈ ಬಾಳೆಹಣ್ಣನ್ನು ನೈವೇದ್ಯ ಮಾಡಿದ ನೋಡಬೇಕು ಎಲೆ ಮೇಲೆ, ಒಂದು ಗಣಪತಿ ಒಂದು ವರುಣ. ಈ ಬಾಳೆಹಣ್ಣನ್ನು ಪ್ರಸಾದ ಸ್ವರೂಪ ತಗೊಂಡು ಹೋಗಬೇಕು. ಕ್ಲಿಯರ್? ಬಾಕಿ ನಮ್ಮ ಜನ ಬರ್ತಾರೆ, ನಿಮಗೇನು ರಿಪೀಟ್ ಮಾಡ್ತಾರೆ ಅವರು. ಸಿಯಾರಾಮ್.
ಈ ರೀತಿಯಾಗಿ ವೇಣಿದಾನ ಅದು ಸ್ವಲ್ಪ ಎಲ್ಲ ಪದ್ಧತಿ ಇರ್ತಾವೆ ನೋಡಿ. ಈ ರೀತಿ ಹೆಂಡ್ತಿಗೆಲ್ಲ ಹೆರಳು ಹಾಕ್ಬೇಕಾಗುತ್ತೆ, ಒಂದು ಸ್ವಲ್ಪ ಅವರೇ ಕೂದಲ ಅದೆಲ್ಲ ಕಟ್ ಮಾಡಬೇಕಾಗುತ್ತೆ. ಅದು ಕೂದಲು ಏನು ಕಟ್ ಮಾಡಿದ್ದಿರುತ್ತಲ್ಲ, ನಾವು ನದಿಗೆ ಹೋಗ್ತೀವಲ್ಲ ಅಲ್ಲೆಲ್ಲ ಬಿಡಬೇಕಾಗುತ್ತೆ. ಅದನ್ನೆಲ್ಲ ವಿವರಣೆವಾಗಿ ಪ್ರತಿಯೊಂದು ಕೂಡ ಭಟ್ರು ಹೇಳಿದ್ರು, ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿ ಎಲ್ಲರೂ ಜಡಿ ಕೂಡ ಹಾಕಿದರು, ಹೆರಳು ಅಂತೇಳಿನೂ ಅನ್ಬೋದು ನೋಡಿ. ಇನ್ನೂ ಸ್ವಲ್ಪ ವೀಡಿಯೋಸ್ಗಳು ಮಿಸ್ ಆಗಿಬಿಟ್ಟಿದ್ದಾವೆ ನನ್ನ ಹತ್ರ, ಹಾಗಾಗಿ ವೀಡಿಯೋಸ್ನ ತುಂಬ ಡಿಟೇಲಾಗಿ ತೋರ್ಸೋದಕ್ಕಾಗಲಿಲ್ಲ ನೋಡಿ ನನಗೆ. ಈ ರೀತಿಯಾಗಿ ವೇಣಿದಾನ ಕೂಡ ಎಲ್ಲ ಆಯ್ತು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗೆಲ್ಲ ಮಾಡಿದರು. ನಾನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ, ನನ್ನ ಜೊತೆಗೆ ಬಂದವ್ರ ಜೊತೆಗೂ ವೀಡಿಯೋಗಳೆಲ್ಲ ಇದ್ದು ನೋಡಿ. ಹಾಗೆ ನಾನು ಅವ್ರು ಕೂಡ ಕೇಳಿದೆ, ಒಂದು ಸ್ವಲ್ಪ ವೀಡಿಯೋಸ್ಗಳು ಮಧ್ಯೆ ಮಧ್ಯೆ ಮಿಸ್ ಆಗಿದ್ದಾವೆ, ಎಷ್ಟಾಗಿದೆ ಅಷ್ಟು ನಿಮ್ಮ ಜೊತೆ ಶೇ ಶೇರ್ ಮಾಡ್ಲಿಕ್ಕತ್ತೀನಿ ಈಗ ನಾನು. ಬನ್ನಿ ಫ್ರೆಂಡ್ಸ್, ಈಗ ವೇಣಿದಾನಕ್ಕೆ ಅಲ್ಲೆಲ್ಲ ರೆಡಿ ಆದ ನಂತರ ಈ ಭಟ್ರ ಮನೆಯಲ್ಲೇ ನಮಗೊಂದು ಈ ರೀತಿಯಾಗಿ ಉಳ್ಕೊಳ್ಳಿಕ್ಕೆ ಪ್ರತಿಯೊಬ್ಬರಿಗೂ ಏನು ಪೂಜೆಕ್ಕಾಗಿ ಬಂದಿರ್ತಾರಲ್ಲ ಅವರಿಗೆಲ್ಲ ಈ ರೀತಿಯಾಗಿ ರೂಮ್ ಕೊಟ್ಟಿರ್ತಾರೆ ನೋಡಿ. ನಾವು ಕೂಡ ಈಗ ಇದೇ ರೂಮ್ನಲ್ಲಿನೇ ಉಳ್ಕೊಂಡಿದ್ದೀವಿ ಪ್ರತಿಯೊಬ್ಬರೂ. ಈಗ ಎಲ್ಲನೂ ತೊಗೊಂಡು ಪೂಜಾ ಸಾಮಾನೆಲ್ಲ ತೊಗೊಂಡು ನದಿಯಲ್ಲಿ ಸ್ನಾನ ಮಾಡಬೇಕಲ್ಲ, ಹಾಗಾಗಿ ಏನಾದರೂ ಡ್ರೆಸ್ ಚೇಂಜ್ ಮಾಡೋರಿದ್ರೆ ಮಾಡಿಕೊಂಡು ಈಗ ನಾವೆಲ್ಲರೂ ಸೇರಿಬಿಟ್ಟು ಆಟೋದಲ್ಲಿ ಈಗ ನದಿ ಕಡೆ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು ಪ್ರತಿಯೊಬ್ಬರು ಕೂಡ ಮೂರು ಜನ ಮಾತ್ರ ಜೊತೆಯಾಗಿ ಗಂಡ ಹೆಂಡ್ತಿ ವೇಣಿದಾನಕ್ಕೆ ಬಂದಿದ್ರು ನೋಡಿ. ಪೂಜಾಕ್ಕೆ ಉಳ್ಕಿದವರೆಲ್ಲ ಸ್ನಾನ ಮಾಡ್ಕೊಂಡು ಹೋಗೋಣ ಪ್ರಯಾಗ್ರಾಜ್ನಲ್ಲಿ ಅಂಥೇಳಿ, ಪುಣ್ಯಕ್ಷೇತ್ರ ಎಲ್ಲ, ಹಾಗಾಗಿ ಎಲ್ಲರೂ ಕೂಡ ನಾವು ಸ್ನಾನಕ್ಕಾಗಿ ಈಗ ಹೊರಟಿದ್ದೀವಿ. ನೋಡ್ತಾ ಇರ್ಬೋದು. ಏನು ಮೊನ್ನೆ ಏನು ಕುಂಭಮೇಳ ಆಯ್ತಲ್ಲ, ತುಂಬ ಅಂದ್ರೆ ತುಂಬ ರಶ್ ಆಗಿ ತುಂಬ ಇತ್ತು ನೋಡಿ. ಈಗ ಅದೇ ಪ್ಲೇಸಿಗೆ ನಾವೆಲ್ಲರೂ ಬಂದು ಬಂದಿದ್ದೀವಿ ಅಂತಂದರೆ ಒಂಥರ ಹೆಮ್ಮೆ, ಒಂಥರ ಖುಷಿ ನೋಡಿ. ಪುಣ್ಯ ಇರೋದಕ್ಕಾಗಿಯೇ ನಾವೆಲ್ಲರೂ ಹೋಗಿ ಅಲ್ಲಿ ಪ್ರಯಾಗ್ರಾಜ್ನಲ್ಲಿ ಏನು ನದಿಯಲ್ಲಿ ಮುಳುಗಿ ಸ್ನಾನ ಅದೆಲ್ಲ ಮಾಡಿಕೊಂಡು ಬಂದೀವಿ ನೋಡಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಇದೇ ಜಾಗದಲ್ಲಿನೇ ಮೊನಾಲಿಸಾ ಎಲ್ಲ ರುದ್ರಾಕ್ಷಿ ಎಲ್ಲ ಮಾರ್ತಿದ್ಲಲ್ಲ, ಹಾಗಾಗಿ ಟಿ ವಿಯಲ್ಲಿ ತುಂಬ ಪ್ರಚಾರ ಆಗ್ತಿತ್ತು ನೋಡಿ. ಅದೆಲ್ಲ ಮಾತಾಡ್ಕೋತಾನೆ ನಾವು ಆಟೋದಲ್ಲಿ ಹೋಗ್ತಾ ಇದ್ವಿ. ಈಗ ಅಷ್ಟು ಜನ ಏನು ಇಲ್ಲ ಅಂತಲೇ ಹೇಳ್ಬೋದು. ಈಗ ಪ್ರಯಾಗ್ರಾಜ್ನಲ್ಲಿ ಇದ್ದಾರೆ, ಬಟ್ ಭಾಳ ಅಂದ್ರೆ ಭಾಳ ಕಡಿಮೆ ಜನ ನೋಡಿ. ನಾನು ಕೂಡ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ತುಂಬ ಅಂದ್ರೆ ತುಂಬ ಯಾತ್ರನ ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ನೋಡಿ.
ओके ओके, देखा था ये भाई, उधर से हम बैठ जा भाई। हाँ, वो हम बताता हुआ चलेगा। ये तीनों नदी का संगम है इधर में, गंगा, यमुना, सरस्वती। ये तीनों मिलने के बाद काशी, बनारस, पटना, बिहार होते हुए बंगाल की खाड़ी में जाती हैं। काशी में आपको पांच नदी का संगम मिलता है। दो नदी काशी में है, वरुणा आसी, वाराणसी, दो नदी है। कन्नड़ ज्यादा नहीं आता।
हमारे को थोड़ा थोड़ा हिंदी आता
ओके, हम बहुत आता है आपको, जो आप आप कर्नाटका से आते हैं, आपको बहुत हिंदी आता। हमें समझाने में हाँ
वो कन्नड़ अच्छे तरह से नहीं आता वो लोगों को, हिंदी अच्छा तरह से आता।
जी सर, जैसे आपको करना, हमें थोड़ा थोड़ा कन्नड़ आता, वो उनको ये मालूम है। सर यो यार, आपको उधर में फोटो निकालने वाला भी आएगा, आपको फोटो नहीं लेना है, आप अपने सेल फोन से फोटो निकालिएगा।
ನೋಡಿ, ಆ ಕಡೆ ಈ ಕಡೆ ಡೋಣಿ ಇಟ್ಬಿಟ್ಟು ನಡು ಮಧ್ಯೆ ಕಟ್ಟಿಗೆ ಅದೆಲ್ಲ ಹಾಕ್ಬಿಟ್ಟು ನಡು ಇಷ್ಟು ಕೆಳಗಡೆ ಒಂದು ಕಲ್ಲು ಥರ ಇರುತ್ತೆ ನೋಡಿ. ನಾವು ಇಳಿದ ತಕ್ಷಣ ನದಿಯಲ್ಲಿ ಈ ರೀತಿಯಾಗಿ ಮುಳುಗಿ ಒಂದು ಮೂರು ಸರಿ ನಾವು ಸ್ನಾನ ಅದೆಲ್ಲ ಮಾಡ್ಕೊಂಡು ಧೈರ್ಯ ಮಾಡಿಬಿಟ್ಟು ಎಲ್ಲ ಪ್ರತಿಯೊಬ್ಬರು ಕೂಡ ಮಾಡ್ಕೊಂಡು ನೋಡಿ. ಒಂದಿಬ್ಬರನ್ನೇ ನಾಲ್ಕು ಜನ ಅಷ್ಟೇ ಮಾಡಲಿಲ್ಲ, ಯಾಕಂದರೆ ಅವ್ರಿಗೆ ಕೆಳಗಡೆ ಇಳಿಲಿಕ್ಕೆ ಕಂಫರ್ಟಬಲ್ ಆಗಲಿಲ್ಲ ಅಂಥೇಳಿ. ನಂದು ಒಂದು ಸ್ವಲ್ಪ ಫೋಟೋ ಅದೆಲ್ಲ ತೆಗಿಲಿಕ್ಕೆ ಫೋ ಕೊಟ್ಟಿದ್ದೆ ನೋಡಿ ಫೋನ್, ಹಾಗಾಗಿ ಫೋಟೋ ಕೂಡ ತಕ್ಕೊಟ್ರು. ಸ್ವಲ್ಪ ಯಾರ್ಯಾರ್ದು ಏನು ಸ್ನಾನ ಅದೆಲ್ಲ ಮಾಡಿದೆಲ್ಲ ಆ ಟೈಮಲ್ಲಿ ಫೋಟೋ ಇದ್ದು ಅಷ್ಟೇ ಶೇರ್ ಮಾಡ್ಲಿಕ್ಕೆ ಆಗಿರೋದು ನನ್ನ ಕಡೆಯಿಂದ. ಯಾಕಂದರೆ ನಾವೊಂದು ವೀಡಿಯೋ ಫೋಟೋ ಕೂಡ ಡಿಲೀಟ್ ಮಾಡಿಲ್ಲ ಇನ್ನೂ ನಾನು, ಯಾಕಂದರೆ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಇದೇ ರೀತಿಯಾಗಿ ನಾನು ವೀಡಿಯೋಸ್ಗಳು ಫೋಟೋಸ್ಗಳು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಲಕ್ಕಿ ಅಂತಲೇ ಹೇಳ್ಬೋದು ನಾವು ಪ್ರಯಾಗ್ರಾಜ್ನಲ್ಲಿ ಏನು ನದಿಯಲ್ಲೆಲ್ಲ ಸ್ನಾನ ಅದೆಲ್ಲ ಮಾಡಿಕೊಂಡು ಮುಳುಗಿ ಬಂದ ನಂತರ.
ದತ್ತು.
ಅವ್ರಲ್ಲೇ ಹೊಡೆದ್ ಬಿಡ್ರು. ಏ ಬರ್ತೀಯ ಬಾ. ಒಂದೊಂದಾಗತ್ತೆ ಇರ್ತಾರ.
ವೇಣಿದಾನ ಏನು ಮಾಡಿದ್ರಲ್ಲ ಅವ್ರದ್ದೊಂದು ಬೋಟ್ ಬೇರೆ ಇತ್ತು ನೋಡಿ, ನಮ್ಮದೊಂದು ಬೇರೆ ಇತ್ತು. ಬಟ್ ಕರ್ಕೊಂಡು ಬಂದವರು ಭಟ್ರ ಕಡೆಯಿಂದವರೇ ನಮ್ಗೆ ಬೋಟ್ನಲ್ಲಿ ಕರ್ಕೊಂಡು ಬಂದಿದ್ದರು. ಯಾಕಂದರೆ ಅವ್ರಿಗೆ ಒಂದು ಸ್ವಲ್ಪ ಪೂಜೆ ಅದೆಲ್ಲ ಮಾಡೋದು ಇತ್ತಲ್ಲ, ಹಾಗಾಗಿ ಅವರೆಲ್ಲ ಒಂದು ಕಡೆ ಇರಲಿ ಅಂತ ಹೇಳಿಬಿಟ್ಟು ಅವ್ರನ್ನ ಒಂದು ಕಡೆ ದೋಣಿಯಲ್ಲಿ ಕರ್ಕೊಂಡು ಹೋಗಿದ್ರು. ನಾವು ಒಂದು ಸ್ವಲ್ಪ ಸ್ನಾನ ಮಾಡ್ಕೊಳ್ಳೋರು ಅಷ್ಟೇ ಒಂದು ಕಡೆ ಇದ್ವಿ ನೋಡಿ. ಎಲ್ಲರೂ ಸ್ನಾನ ಅದೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ನದಿಯಲ್ಲಿ ಪೂಜೆ ಮಾಡೋಣ, ಬಾಗಿಣ ಕೂಡ ಅರ್ಪ ಅರ್ಪಣೆ ಮಾಡೋಣ ನದಿಗೆ ಅಂತ ಅಂದ್ಕೊಂಡು ಈಗ ಮರಳು ತಗೊ ಸ್ನಾನ ಎಲ್ಲ ಮುಗಿದ ನಂತರ ಈಗ ದಡಕ್ಕೆ ಬಂದುಬಿಟ್ಟು ನಾವು ಮರಳು ತೊಗೊಂಡು ನದಿ ಒಳಗಿಂದ ಮರಳು ತೊಗೊಂಡ್ಬಿಟ್ಟು ಅದನ್ನು ಈಶ್ವರ ಮಾಡಿ ರೂಪ ಮಾಡಿಬಿಟ್ಟು ಅದಾದ ನಂತರ ಆ ಈಶ್ವರನಿಗೆ ನಾವು ಅರಿಶಿನ ಕುಂಕುಮ ಅಕ್ಷತೆ ಏನು ಧೂಪ ಅದೆಲ್ಲ ತೊಗೊಂಬಂದಿದ್ವಲ್ಲ, ದೀಪ ಧೂಪ ಎಲ್ಲ ಅದೆಲ್ಲ ಹಚ್ಚಿಬಿಟ್ಟು ಈಗ ಬ್ಲೌಸ್ ಪೀಸು ಅದೆಲ್ಲ ಉಡಿ ಎಲ್ಲ ತುಂಬಿಟ್ಟು ನಂತರ ನದಿಗೆ ಕೂಡ ನಾವು ಎಲ್ಲ ಅದೇ ರೀತಿಯಾಗಿಯೇ ಬಾಗಿಣ ಕೂಡ ಏನಂತಾರೆ ಬಾಗಿಣ ಅದೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿ ಗೆಜ್ಜೆ ವಸ್ತ್ರ ಎಲ್ಲ ಏರಿಸ್ಬಿಟ್ಟು ನಂತರ ಬ್ಲೌಸ್ ಪೀಸ್ ಜೊತೆಗೆ ಬಾಗಿಣ ಕೂಡ, ಅಂದರೆ ಮರದಲ್ಲಿ ಯಾರು ಬಾಗಿಣ ತಂದಿದ್ರು ಅದನ್ನು ಕೂಡ ಅರ್ಪಿಸಿದ್ರು ನೋಡಿ ನದಿಗೆ. ನಾವು ಬ್ಲೌಸ್ ಪೀಸು ನಂತರ ಉಡಿ ಪಾಕಿಟ್ ಎಲ್ಲನೂ ದೇವರಿಗೆಲ್ಲ ಇದು ಮಾಡಿದ್ವಿ. ನಂತರ ಈಶ್ವರ ಕೂಡ ಅದೇ ರೀತಿಯಾಗಿ ಎಲ್ಲ ಪೂಜೆ ಅದೆಲ್ಲ ಮಾಡಿದ ನಂತರ ಈಗ ನಾವು ಒಂದು ಸ್ವಲ್ಪ ಫೋಟೋ ಗೀಟೋ ಅದೆಲ್ಲ ತಗೊಂಡ ನಂತರ ಮತ್ತೆ ರಿಟರ್ನ್ ನಾವು ಭಟ್ರ ಮನೆಗೆ ಹೋಗ್ಬೇಕಾಗುತ್ತಾ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಭಟ್ರ ಮನೆಗೆ ಹೋದ ನಂತರ ಏನಾಯಿತು ಎಂತು ಅಂಥೇಳಿ ನಿಮ್ಮ ಜೊತೆ ನಾನು ಖಂಡಿತವಾಗಿ ಶೇರ್ ಮಾಡ್ತೀನಿ. ಇಲ್ಲಿಗೆ ತುಂಬ ಭಾಳ ಆಯ್ತು ನೋಡಿ ವಿಡಿಯೋ, ಹಾಗಾಗಿ ಬನ್ನಿ ಫ್ರೆಂಡ್ಸ್ ಒಂದು ಸ್ವಲ್ಪ ಫೋಟೋಸ್ಗಳು ಕೂಡ ಶೇರ್ ಮಾಡಿದ್ದೀನಿ ನಾನು, ಅದನ್ನು ಕೂಡ ನೋಡಿ ಅಂತ ನಾನು ನಿಮ್ಮ ಜೊತೆ ಕೇಳ್ಕೊತೀನಿ. ವಿಡಿಯೋ ಪ್ರಯಾಗ್ರಾಜ್ ವಿಡಿಯೋ ಸ್ವಲ್ಪ ಆದರೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Okay friends, bye, take care. ಹಾಂ ಬಂದೆ.
ಬಂದೆ ಬಂದೆ.